ಅವರು ನೇರವಾಗಿ ನನ್ನ ಜೊತೆ ನಿನ್ನೆನೂ ಮಾತನಾಡಿದ್ದಾರೆ, ಇವತ್ತು ಮಾತನಾಡಿದ್ದಾರೆ. ಈ ಥರ ದುರಂತ ಏನೇನು ಆಗ್ತಾ ಇದೆ, ಇದು ಒಂದು ಮಳೆ ಹೆಚ್ಚಾಗಿದ್ರು ಕೂಡ, ಮತ್ತೆ ಮಳೆ ಹೆಚ್ಚಾಗಿದೆ. ಸುಮಾರು ಹುಬ್ಳಿನಲ್ಲಿ, ಹುಬ್ಳಿ ತಾಲೂಕಿನಲ್ಲಿ ಅಥವಾ ಇಡೀ ಧಾರವಾಡ ಜಿಲ್ಲೆಯಲ್ಲಿ ನಮಗೆ ಸುಮಾರು ಆವ್ರೇಜ್ ಸಿಕ್ಸ್ಟಿ ಎಮ್ ಎಮ್ಕಿಂತ ಜಾಸ್ತಿ ಮಳೆ ಒಂದೇ ರಾತ್ರಿ ಆಗಿರೋ ಕಾರಣ ಸಾಕಷ್ಟು ನೀರು ಬಂದು ಜನರಿಗೆ ಜೀವನ ನಾಡಿಯಾಗಿ ಅಸ್ವಸ್ಥ ಆಗಿರ್ತಕ್ಕಂಥ ತಮಗೆಲ್ಲ ಮಾಹಿತಿ ಇದೆ. ತಮ್ಮ ಮುಖಾಂತರ ಇಡೀ ಕರ್ನಾಟಕ ಜನತೆನೇ ನೋಡಿದ್ದಾರೆ. ಇದು ಗಟರ್ನಲ್ಲಿ ಬಿದ್ದು ಏನೋ ಸಾವಿಗೆ ಈಡಾಗಿರ್ತಕ್ಕಂಥದ್ದು. ಯಾವಾಗ ಈ ಕಾಂಕ್ರೀಟ್ ರಸ್ತೆಗಳು ಇದ್ದಾವೆ ಮನೆ ಎದುರುಗಡೆ, ಸೊ ಮಳೆ ಜಾಸ್ತಿ ಬಂದಾಗ ಅದು ಸ್ವಲ್ಪ ಗಟರ್ಗಳ ಮೇಲೆ ನೀರು ಹೋಗ್ತಾ ಇದೆ. ಇವರು ಸ್ವಲ್ಪ ಜಾಗೃತಿ ಇರಬೇಕಾಗಿತ್ತು, ಅದ್ರ ಜೊತೆ ಗಟ್ರು ಕೂಡ ಮುಚ್ಚಬೇಕಾಗಿತ್ತು. ಅದಕ್ಕೆ ಇವತ್ತು ನಾವು ಕಮಿಷನರಿಗೆ ತಾಕೀತು ಕೂಡ ಮಾಡಿದ್ದೀವಿ, ಇಂಥಲ್ಲಿ ಎಲ್ಲೆಲ್ಲಿ ಓಪನ್ ಡ್ರೈನೇಜ್ಗಳಿದಾವೆ, ಗಟ್ರಗಳಿದಾವೆ, ಅದನ್ನು ಮುಚ್ಚಬೇಕು. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಸ್ವಲ್ಪ ಜಾಗೃತರಾಗಿ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೋಬೇಕಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೋನರೆಡ್ಡಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಆ ಭಾಗದಲ್ಲಿ, ಯಾಕಂದ್ರೆ ಅಲ್ಲೇ ತಾನೇ ಇರ್ತಕ್ಕಂಥದ್ದು ಬೆನ್ನಿ ಹಳ್ಳ ಅಥವಾ ತುಪ್ರಿ ಹಳ್ಳ ನೀರು ಅಲ್ಲಿ ಜಾಸ್ತಿ ಎಫೆಕ್ಟ್ ಆಗ್ತಕ್ಕಂಥದ್ದು. ನಿನ್ನೆ ಕುಂದಗೋಳಿಗೆ ಹೋಗಿದ್ವಿ, ತಾವು ಕೂಡ ಬಂದಿದ್ರಿ. ತಮ್ಮ ಸಹಕಾರ ಕೂಡ ನಮಗಿರ್ಬೇಕು. ಯಾಕಂದ್ರೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರಲ್ಲಿ ತಾವು ಕೂಡ ಸ್ವಲ್ಪ ಹೆಚ್ಚಿನ ಆಸಕ್ತಿ ವಹಿಸಬೇಕಂತ ತಮ್ಮ ಎಲ್ಲ ಮಾಧ್ಯಮದವರಿಗೆ ನಾನು ಮನವಿಯನ್ನು ಕೂಡ ಮಾಡ್ಕೊಳ್ತೀನಿ. ಸಂಪೂರ್ಣ ಅಲ್ಲ, ಸಿಳ್ತ ಸಿಲ್ತಗೊಂಡಿರೋದು ಅಥವಾ ಗಾಡಿಗಳು ಅರ್ಧ ಗಾಡಿ ಬಿದ್ದಿರ್ತಕ್ಕಂಥದ್ದು, ಅರ್ಧ ಮನೆ ಬಿ ಕುಸಿತ ಬಿದ್ದಿರ್ತಕ್ಕಂಥ ಸುಮಾರು ನೂರ ಇಪ್ಪತ್ತುವರೆಗೆ ನಮ್ಮಲ್ಲಿ ನಿನ್ನೆವರೆಗೆ ವರದಿದೆ. ಎವ್ರಿ ಡೇಟ್ ಅದು ಎವ್ರಿ ಡೇ ಅಪ್ಡೇಟ್ ಆಗುತ್ತೆ. ಯಾಕಂದ್ರೆ ಇನ್ನು ಮಳೆಗಾಲ ಮುಗಿಯುವವರೆಗೆ ಎಷ್ಟು ಮನೆಗಳಿಗೆ ಈ ಥರ ಹಾನಿಯಾಗುತ್ತೆ, ಸರ್ಕಾರ ವತಿಯಿಂದ ಕೂಡಲೇ ನಾವು ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಅಥವಾ ಮನೆ ಹೊಸ ಮನೆ ಮಾಡ್ತಕ್ಕಂಥದ್ದು ಏನು ಸರ್ಕಾರದ ನಿಯಮಗಳು ಕಾನೂನುಗಳಿದಾವೆ ಅದರ ಪ್ರಕಾರ ಮಾಡಿಕೊಡ್ತೀವಿ.
ಜೀವಹಾನಿ ಎಷ್ಟಾಗಿತ್ತು ಸರ್? ಜೀವಹಾನಿ.
ಈಗ ಎರಡು ನಮ್ಮ ಮಾಹಿತಿ ಪ್ರಕಾರ ಎರಡು ಜೀವಹಾನಿಯಾಗಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಎಲ್ಲರಿಗೂ ಮನವಿ ಮಾಡ್ಕೊಳ್ತೀವಿ, ಈ ಥರ ಕಂಡು ಬಂದಲ್ಲಿ ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.